ವೀಕ್ಷಕರೇ, ದೇವನಹಳ್ಳಿ ಚನ್ನರಾಯಪಟ್ಟಣ ಹೋಬಳಿ ರೈತರ ಹೋರಾಟ. ಯಾಕೆ ಹೋರಾಟ ಅಂತಂದ್ರೆ ಇಲ್ಲಿ ಬರ್ದಿದೆ ನೋಡಿ, K I A D B hitech defence and aerospace park phase two. ಇದಕ್ಕೆ ಅಂತ ರೈತರ ಭೂಮಿಯನ್ನ ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಮುಂದಾಗಿದೆ. ಈಗ ನಾನಿರುವಂತಹ ಈ ಭೂಭಾಗವನ್ನೆಲ್ಲ ಫೇಸ್ ಒನ್ ನಲ್ಲಿ ವಶಪಡಿಸಿಕೊಂಡಿದ್ದಾರೆ. ಯಾವುದಕ್ಕೆ? Hitech defence and aerospace park. ಹಾಗಾದ್ರೆ hitech defence and aerospace park ಹೇಗಿದೆ ಅಂತ ನಿಮ್ಗೆ ತೋರಿಸ್ಬೇಕಲ್ಲ. K I A D B ಎಷ್ಟರ ಮಟ್ಟಿಗೆ ಹೈಟೆಕ್ ಪಾರ್ಕ್ಗೆ ಮತ್ತು ಡಿಫೆನ್ಸ್ ಏರೋಸ್ಪೇಸ್ ಪಾರ್ಕ್ಗೆ ಭೂಮಿಯನ್ನ ವಶಪಡಿಸಿಕೊಂಡು ಇಲ್ಲಿ ಯಾವ ರೀತಿಯಾದಂತಹ ಕಾಮಗಾರಿಗಳನ್ನ ಮಾಡಿದೆ ಅನ್ನೋದಕ್ಕೆ ನೋಡಿ, ನಿಮ್ಗೆ ಏನ್ ಕಾಣ್ತಾ ಇದೆಯಲ್ಲ ಇಲ್ಲಿ, ಇದು ಈ ಇದು Exide Exide company chemical factory. So ಈ ಎಕ್ಸೈಡ್ ಫ್ಯಾಕ್ಟರಿಗೆ ಇಲ್ಲಿ ಜಾಗವನ್ನ ಕೊಟ್ಟಿದ್ದಾರೆ. ಈ ಎಕ್ಸೈಡ್ ಪಾರ್ಕ್ ಇಲ್ಲಿದೆ. ಮೋಸ್ಟ್ಲಿ ಈ ಡಿಫೆನ್ಸ್ ಅಂಡ್ ಏನು ಏರೋಸ್ಪೇಸ್ ಪಾರ್ಕ್ ಬಿಟ್ಟು ಏನೇನ್ ಬೇಕೋ ಎಲ್ಲ ಇದೆ. ರೈತರ ಫಲವತ್ತಾದಂತಹ ಭೂಮಿಯನ್ನ ವಶಪಡಿಸಿಕೊಂಡು ಈ ರೀತಿಯಾದಂತಹ ಕೈಗಾರಿಕೆಗಳಿಗೆ ಕೊಟ್ಟಿದ್ದಾರೆ. ಈ ಕೈಗಾರಿಕೆಗಳಲ್ಲಿ ರೈತರ ಮಕ್ಕಳಿಗೆ security, house keeping, office boy ಕೆಲಸಗಳನ್ನ ಕೊಟ್ಟಿದ್ದಾರೆ. ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ, ಕೈಗಾರಿಕೆಗಳನ್ನ ಸ್ಥಾಪಿಸ್ತೀವಿ ಅಂತಾರೆ. ಆದ್ರೆ ಸ್ಥಳೀಯರು ಯಾರು ಇಲ್ಲ, ಎಲ್ಲ ಉತ್ತರ ಭಾರತೀಯರು ಬಂದು ಇಲ್ಲಿ ಕೆಲಸ ಮಾಡ್ತಾರೆ. ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಪಾರ್ಕ್ ಅಂತಾರಲ್ಲ, ಅದರ ಹೆಸರಿನಲ್ಲಿ ಇಲ್ಲಿ ಒಂದು ಫ್ಯಾಕ್ಟರಿ ಆಗಿದೆ. ಇನ್ನು ಈ ಫ್ಯಾಕ್ಟರಿಯ ನೀರು ಅಂದ್ರೆ ಈ ಕೆಮಿಕಲ್ ಫ್ಯಾಕ್ಟರಿಯ ನೀರೇನಿದೆ ಅದನ್ನ ರೈತರು ಕೃಷಿ ಭೂಮಿಗೆ ಬಳಸುವಂತಹ ಕೆರೆಗೆ ಈ ಕೆಮಿಕಲ್ ನೀರನ್ನ ಬಿಡ್ತಾರೆ. ಇದರಿಂದ ಕಲುಷಿತವಾದಂತಹ ನೀರು ಕೆರೆಗೆ ಹೋಗೋದ್ರಿಂದ ಜಾನುವಾರುಗಳು ಆ ನೀರನ್ನ ಕುಡಿದು ಏನಾಗ್ಬೋದು ಅವ್ರ ಪರಿಸ್ಥಿತಿ. ಮತ್ತು ದ್ರಾಕ್ಷಿ ಬೆಳೀತಾರೆ, ದಾಳಿಂಬೆ ಬೆಳೀತಾರೆ, ಇನ್ನು ರಾಗಿ ಬೆಳೀತಾರೆ, ಇನ್ನುಳಿದಂತೆ ತರಕಾರಿ ಕಾಯಿಪಲ್ಯ ಬೆಳೀತಾರೆ. ನೋಡಿ ಇಲ್ಲಿ ಈ ಒಂದು ಲೈಕ್ ಟನಲ್ ತರ ಮಾಡಿ ಇಲ್ಲಿಂದ ಕೆಮಿಕಲ್ಗಳನ್ನ ನೋಡಿ, ಇಲ್ಲಿಂದ ಕೆಮಿಕಲ್ಗಳನ್ನ ಜನ ಯೂಸ್ ಮಾಡುವಂತಹ ಕೆರೆಯ ನೀರಿಗೆ ಈ ಕೆಮಿಕಲ್ ನೀರನ್ನ ಹಾಯಿಸ್ತಾರೆ. ಸೊ ಇದು ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಪಾರ್ಕ್, ಇದು ಒಂದು ಕಡೆ. ಇನ್ನೊಂದು ಕಡೆ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಪಾರ್ಕ್ ಎಲ್ಲೂ ಕಾಣ್ತಾ ಇಲ್ಲ. ಬದಲಾಗಿ ಇನ್ನೊಂದಿಷ್ಟು ಭೂಮಿಯನ್ನ, ಸುಮಾರು ತೊಂಬತ್ತು ಎಕರೆ ಭೂಮಿಯನ್ನ ಇವರು ಯಾರಿಗೆ ಕೊಟ್ಟಿದ್ದಾರೆ ಅಂತಂದ್ರೆ ನಿಮ್ಗೆ ರಿಯಾಲಿಟಿ ಚೆಕ್ ಅನ್ನ ತೋರಿಸ್ತೀನಿ. ಸೊ ಇದೆಲ್ಲ ರೈತರ ಜಮೀನು, ಪಾಪ ಬೆಳೆಗಳನ್ನ ಬೆಳ್ಕೊಂಡು ಜೀವನ ಮಾಡ್ತಾ ಇದ್ದಂತಹ ರೈತರ ಜಮೀನು ನೋಡಿ. ಇಲ್ಲಿ ಸುಮಾರು ತೊಂಬತ್ತು ಎಕರೆಗಿಂತ ಜಾಸ್ತಿ ಯಾವ್ದಿದು ಬ್ರಿಗೇಡ್, ಬ್ರಿಗೇಡ್ ಅವ್ರಿಗೆ ಕೊಟ್ಟಿದ್ದಾರೆ. ಬ್ರಿಗೇಡ್ ತಮ್ಗೆ ಗೊತ್ತಿರ್ಬೋದು, ಬ್ರಿಗೇಡ್ ಒನ್ ಆಫ್ the ತುಂಬಾ ಇನ್ಫ್ಲೂಯೆನ್ಸ್ಡ್ ಬಿಲ್ಡರ್ಸ್. ಸುಮಾರು ನೋಡಿ ಇಲ್ಲಿ ಕಾಂಪೌಂಡ್ ಹಾಕಿ ಬಿಟ್ಟಿದ್ದಾರೆ. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಭೂಮಿನ ವಶಪಡಿಸಿಕೊಂಡು ಈ ಬ್ರಿಗೇಡ್ ಅವ್ರು ಕೊಟ್ಟಿದ್ದಾರೆ. ಇವ್ರಿಗೆ ಯಾವ ಪಾರ್ಕ್ ಮಾಡಕ್ ಕೊಟ್ಟಿದ್ದಾರೆ ಇವರು? ಇಲ್ಲಿ ಎಂತಹ defence high tech aerospace park ಮಾಡ್ತಾರೆ ಇವರು? ನೋಡಿ, ಇಲ್ಲಿಂದ ಅಲ್ಲಿವರೆಗೆ ಇಲ್ಲಿಂದ ಅಲ್ಲಿಯವರೆಗೆ ಸುಮಾರು ತೊಂಬತ್ತು ಎಕರೆ ರೈತರಿಗೆ ಒಂದು ಕೋಟಿ ನಲವತ್ತು ಲಕ್ಷ ಕೊಟ್ಟು ಒಂದೊಂದು ಎಕರೆನ ಖರೀದಿ ಮಾಡಿ ಬ್ರಿಗೇಡ್ ಅವ್ರಿಗೆ ಕೇವಲ ನಲವತ್ತೈದು ಲಕ್ಷ ರೂಪಾಯಿದಲ್ಲಿ ಕೊಟ್ಟಿದ್ದಾರೆ ಅಂತ ರೈತರ ಆರೋಪ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಒಂದು ಜಾಗವನ್ನ ಬ್ರಿಗೇಡ್ ಅವ್ರಿಗೆ ಯಾಕೆ ಕೊಟ್ಟಿದ್ದಾರೆ? ಇವರ ಏರೋಸ್ಪೇಸ್ ಮಾಡೋದು, ಇವ್ರೇನಾ ಹೈಟೆಕ್ ಏನು ಏರೋಸ್ಪೇಸ್ ಪಾರ್ಕ್ ಮಾಡೋದು? ಅಂದ್ರೆ ರೈತರ ಹತ್ರ ಇದ್ರೆ ಭೂಮಿ ಇವ್ರಿಗೆ ಒಂಥರ ನೋಡಕ್ಕಾಗಲ್ಲ. ಅದನ್ನೇ ದೊಡ್ಡ ದೊಡ್ಡ ಬಿಲ್ಡರ್ಸ್ಗೆ ಕೊಟ್ಟು ಅವರು ಕಾಂಪೌಂಡ್ ಹಾಕೊಂಡು ಇಲ್ಲಿ ಏನೂ ಮಾಡಿಲ್ಲ. ಏನಂದ್ರೆ ಏನೂ ಮಾಡಿಲ್ಲ. ತಾವು ನೋಡ್ಬೋದು ಗದ್ದೆಗಳು ಹಿಂದೆ ಹೆಂಗಿತ್ತು, ತೆಂಗಿನ ಮರಗಳು, ಮಾವಿನ ಮರಗಳು ಸೇರಿದಂತೆ. ಸೊ ಸುಮಾರು ತೊಂಬತ್ತೈದು ಎಕರೆನ ಬ್ರಿಗೇಡ್ ಅವ್ರಿಗೆ ಕೊಟ್ಟಿದ್ದಾರೆ. ಸೊ ರೈತರು ತ್ಯಾಗ ಮಾಡಿ ನಮ್ಮಲ್ಲಿ ಡಿಫೆನ್ಸ್ಗೆ ಏನು ಇವರು ಮಹತ್ವಾಕಾಂಕ್ಷೆ ಯೋಜನೆ ಮಾಡ್ತಾರೆ ಅಂತ ಅವ್ರಿಗೆ ಫೇಸ್ ಒನ್ನಲ್ಲಿ ಭೂಮಿನ ಕೊಟ್ಟಿದ್ರು. ಆದ್ರೆ ಆ ಭೂಮಿನ ಇವರು ಬ್ರಿಗೇಡ್ ಅವ್ರಿಗೆ ಕೊಟ್ಟಿದ್ದಾರೆ ಇಲ್ಲಿ. ಇದನ್ನು ಕ್ಲಾರಿಫೈ ಮಾಡಬೇಕು ಸರ್ಕಾರ, ಯಾಕೆ ಏನು ಅಂತ. ಈಗ ಫೇಸ್ ಟೂ ಅಲ್ಲಿ ಆ ಕಡೆ ರೈತರ ಫಲವತ್ತಾದ ಭೂಮಿಯನ್ನ ಕಬಳಿಸೋದಕ್ಕೆ ರೆಡಿ ಆಗಿದ್ದಾರೆ. ಇದ್ದಂತಹ K I A D B ಭೂಮಿಯನ್ನ ವಶಪಡಿಸಿಕೊಂಡಿದ್ದನ್ನ ತಾವು ಯಾವ್ಯಾವ ಉದ್ದೇಶಕ್ಕೆ ಕೊಟ್ಟಿದ್ದೀರಿ, ಏನಂತ ತಗಂಡ್ರಿ, ತಗಂಡ ಮೇಲೆ ತಾವು ಯಾವ್ದ್ಯಾವ್ದಕ್ಕೆ ಬಳಸ್ತಾ ಇದ್ದೀರಿ? ಭೂಮಿಗೆ ಒಂದು ಕಾಂಪೌಂಡನ್ನ ಕಟ್ಟು ಸುಮ್ಮನೆ ಬಿಡಕ್ಕೆ ಬಿಲ್ಡರ್ಸ್ಗೆ ಕೊಟ್ಟಿದ್ದೀರಿ ಅಂದ್ರೆ ಇದು ನಿಮ್ಮ ಅಭಿವೃದ್ಧಿ, ಇದು ನಿಮ್ಮ ಮಹತ್ವಾಕಾಂಕ್ಷೆ. ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದ್ದಾವೆ ಎಲ್ಲ ಕೈಗಾರಿಕೆಗಳು. ನಮ್ಮ ರಾಜ್ಯದಲ್ಲಿ ಅದರಲ್ಲೂ ಕೂಡ ಈ ಭಾಗದ ಜನ ಕೊಡೋಕೆ ಭೂಮಿನ ಹಿಂಜರಿತಾ ಇದ್ದಾರೆ ಅಂತೀರಾ. ಕೊಟ್ಟಿರೋ ಭೂಮಿನ ತಾವು ಯಾವ ರೀತಿ ಉಪಯೋಗಿಸಿಕೊಂಡಿದ್ದೀರಾ? ಯಾವ ಉದ್ದೇಶಕ್ಕೆ ತಗೊಂಡಿದ್ದೀರಾ? ಆ ಉದ್ದೇಶಕ್ಕೆ ಈ ಭೂಮಿ ಬಳಕೆ ಆಗ್ತಾ ಇದೆಯಾ? ಇದು ರೈತರ ಪ್ರಶ್ನೆ. ಇದು ಗ್ಯಾರಂಟಿ ನ್ಯೂಸ್ನ ರಿಯಾಲಿಟಿ ಚೆಕ್. ವೀಕ್ಷಕರೇ, ತಾವು ನೋಡಬಹುದು ಎಷ್ಟು ದಟ್ಟವಾಗಿ ಸೊಂಪಾಗಿ ಬೆಳೆದಿರುವಂತಹ ಸೇವಂತಿಗೆ. ನೋಡಿದ್ರೆ ಒಂಥರ ಕಣ್ಣಿಗೆ ಹಬ್ಬ. ಹೂಗಳನ್ನ ಪ್ರೀತಿಸುವ ನನ್ನಂಥವ್ರಿಗಂತೂ ಇದು ಸ್ವರ್ಗ. ಈ ತರ ಈ ಸ್ವರ್ಗದಲ್ಲಿ ಎಷ್ಟೊತ್ತು ಇರೋದ್ರು ಕೂಡ ಇರ್ಬೋದು, ಅಷ್ಟರ ಮಟ್ಟಿಗೆ ಹೂಗಳು ಅಂದ ಚಂದ. ಈ ಹೂಗಳು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಗಣೇಶ ಚತುರ್ಥಿ ಬರ್ತಾ ಇದೆ, ಅದಾದ್ಮೇಲೆ ಮತ್ತೆ ದಸರಾ ಬರುತ್ತೆ. ಹೂಗಳಿಗೆ ತುಂಬಾ ಬೇಡಿಕೆ. ಬೆಂಗಳೂರಿನ ಜನ ಅಂತೂ ವಿಧ ವಿಧವಾದಂತಹ ಹೂಗಳಿಂದ ದೇವರನ್ನ ಅಲಂಕರಿಸೋದು, ಶೃಂಗರಿಸೋದು, ಎಂತೆಂಥ ಹೂ ಬೇಕೋ ಅಂತಂಥ ಹೂಗಳು ಸಿಗುತ್ತೆ. ನೋಡಿ ಎಷ್ಟು ಚಂದ ಬೆಳೆದಿದೆ ಸೇವಂತಿಗೆ ಹೂವು. ಒಳ್ಳೆ ರೋಸ್ ಗುಲಾಬಿ ತರ ದೊಡ್ಡ ದೊಡ್ಡ ನೋಡಿ ಹೂಗಳು. ಹ್ಮ್ ಈ ಹೂಗಳನ್ನ ಬೆಳೆಯುವಂತಹ ಪ್ರದೇಶ ಇದು. ಈ ಭೂಮಿಯನ್ನ ಕೊಡಿ ಅಂದ್ರೆ ರೈತರು ಹೇಗ್ ಕೊಡ್ತಾರೆ ಹೇಳಿ? ಕಷ್ಟ ಅಲ್ವಾ? ಇಷ್ಟು ಚಂದ ಹೂ ಬಿಡುವಂತಹ ಫಲವತ್ತಾದಂತಹ ಮಣ್ಣಿನ ಈ ಪ್ರದೇಶವನ್ನ ಬಿಟ್ಕೊಡಿ ಅಂತಂದ್ರೆ ಯಾವ ರೈತ ಮನಸ್ಸು ಮಾಡ್ತಾನೆ ಹೇಳಿ? ಸೊ ಹೊಟ್ಟೆ ಉರಿಯುತ್ತೆ ಇದನ್ನೆಲ್ಲ ನೋಡಿದ್ರೆ. ಯಾರಿದು ಬಂಜರು ಪ್ರದೇಶ, ಇಲ್ಲೇನು ಬೆಳೆಯಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಅವರೆಲ್ಲ ಒಂದ್ಸರಿ ಬನ್ರಿ ಇಲ್ಲಿ. ಈ ಸೊಬಗನ್ನ ನೋಡಿ, ಈ ಅಂದನ ನೋಡಿ, ಈ ಚಂದನ ನೋಡಿ. ಇದು ಒಂದೊಂದು ಹೂವು ನಿಮ್ಗೆ ಏನ್ ಕಾಣುತ್ತೆ, ಇದ್ರಲ್ಲೇ ರೈತನ ಬೆವರಿನ ಹನಿ ಇದೆ. ಮಕ್ಕಳಂತೆ ಪ್ರೀತಿಸುವ ಆತನ ಒಂದು ಪ್ರೀತಿಯ ಹಾರೈಕೆ ಮತ್ತು ಆ ಆರೈಕೆ ಮತ್ತು ಆತನ ಪ್ರಾರ್ಥನೆಯ ಬೆಳೆಗಳಿವು. ಸೊ ಇಂತಹ ಬೆಳೆಗಳನ್ನ ಕೊಡುವಂತಹ ಭೂಮಿಯನ್ನ ಬಿಟ್ಕೊಡು ಅಂದ್ರೆ ಅದು ಹೇಗೆ ಸಾಧ್ಯ ಅಂತ. ಇದು ಗ್ಯಾರಂಟಿ ನ್ಯೂಸ್ ರಿಯಾಲಿಟಿ ಚೆಕ್. ಇದು ಗ್ಯಾರಂಟಿ ನ್ಯೂಸ್ ರಿಯಾಲಿಟಿ ಚೆಕ್. ನೋಡಿ, ಬರಬೇಕು ಎಂ ಬಿ ಪಾಟೀಲ್ರಲ್ಲೆಲ್ಲ ಓಡಾಡಬೇಕು. ಅವ್ರ ಭಾಗದಲ್ಲೂ ಕೂಡ ರೈತರಿದ್ದಾರೆ, ಸಿಕ್ಕಾಪಟ್ಟೆ ಬೆಳೆಗಳನ್ನ ಬೆಳೀತಾರೆ. ಇವರು ರೈತರಲ್ವಾ? ಈ ರೀತಿ ಸೊಂಪಾದ ಹಸನಾದ ಹೂಗಳನ್ನ ಬೆಳೆದಿರುವಂತಹ ರೈತ ಈ ಭೂಮಿಯನ್ನ ನಿಮ್ಗೆ ಬಿಟ್ಕೊಡ್ಬೇಕು ಅಂತಂದ್ರೆ ಬ್ರಿಗೇಡ್ ಅವನು ಬೇಲಿ ಹಾಕತ್ತಾನೆ. ನೋಡಿ ವೀಕ್ಷಕರೇ, ಅಲ್ಲಿ ಕಾಣ್ತಾ ಇದೆಯಲ್ಲ ನಿಮ್ಗೆ ಕಲರ್ ಕಲರ್ ಬಿಲ್ಡಿಂಗ್, ಅದಕ್ಕೆ ಚಾಣಕ್ಯ ಯೂನಿವರ್ಸಿಟಿ. ಈ ತರ ಬಂಗಾರದ ಬೆಳೆ ಬೆಳೆಯುವಂತಹ ಭೂಮಿಯನ್ನ ವಶಪಡಿಸಿಕೊಂಡು ಆ ಥರ ಚಾಣಕ್ಯ ಯೂನಿವರ್ಸಿಟಿಗೆ ಭೂಮಿಯನ್ನ ಕೊಟ್ಟಿದ್ದಾರೆ. ಅವ್ರೇನ್ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಅವರು ಕಟ್ಟಡವನ್ನ ನಿರ್ಮಿಸ್ಕೊಂಡು ಉಳಿದ ಜಾಗದಲ್ಲಿ ಅವರು ಅವ್ರು ಸೂರ್ಯಕಾಂತಿ ಬೆಳೆದಿದ್ದಾರಂತೆ. ಈಗ ಇನ್ನೊಂದು ಬೆಳೆ ಹಾಕೋದಕ್ಕೆ ರೆಡಿ ಆಗಿದ್ದಾರಂತೆ ಚಾಣಕ್ಯ ಯೂನಿವರ್ಸಿಟಿ ಅವರು, ರೈತರು ಹೇಳೋದು ಅದನ್ನ. ಸೊ ಇವ್ರು ಬೆಳೆಯೋ ಬೆಳೆ ಬೆಳೆ ಅಲ್ಲ, ಅವ್ರಿಗೆ ಕೊಟ್ಟಿರೋ ಖಾಲಿ ಜಾಗದಲ್ಲಿ ಅವರು ಕೂಡ ಸೂರ್ಯಕಾಂತಿ ಅದು ಇದು ಹೂಗಳನ್ನ ಹಾಕೊಂಡಿದ್ದಾರಂತೆ ಯೂನಿವರ್ಸಿಟಿ ಅವರು. ಅದನ್ನ ನೋಡಿದಾಗ ರೈತರಿಗೆ ಹೊಟ್ಟೆ ಉರಿ ಅಲ್ವಾ? ನಾವು ನಮ್ಮ ಜೀವನೋಪಾಯಕ್ಕೆ ಬೆಳೆಯುವಂತಹ ಬೆಳೆಯ ಫಲವತ್ತಾದ ಭೂಮಿಯನ್ನ ಕಸಿದುಕೊಂಡು ಬಂಡವಾಳಶಾಹಿ ಕೊಟ್ಟು ಅವ್ರ ಶೋಕಿಗೆ ಅಲ್ಲಿ ಬೇಕಾದಂಥ ಹೂಗಳನ್ನ ಬೆಳೀತಾರೆ ಅಂತಂದ್ರೆ ಹೊಟ್ಟೆ ಪಾಡಿಗೆ ಕಲ್ಲು ಹಾಕ್ದಂಗಲ್ವಾ? ಇದು ರೈತರ ಗೋಳು. ವೀಕ್ಷಕರೇ, ಭೂಸ್ವಾಧೀನ ಪಡಿಸ್ಕೊಳ್ತೀನಿ ಅಂತಂದ್ರಲ್ಲ, ಬಂಜರು ಭೂಮಿ ಅಂತ ಏನ್ ಹೇಳ್ತಾರಲ್ಲ ನೋಡಿ, ಎಷ್ಟು ಸೊಂಪಾಗಿ ಟೊಮೊಟೊ ಬೆಳೆದಿದೆ ಅಂತಂದ್ರೆ ಇನ್ನು ಹಣ್ಣು ಆಗ್ಬೇಕಷ್ಟೇ. ಬಲ್ತಿರೋ ನಿಮ್ಗೆ ತೋರ್ಸಕ್ ಒಂದೆರಡು ಕೇಳ್ತೀನಿ ಅಷ್ಟೇ. ವಿತ್ ಮೇಡಮ್ ಕಿತ್ಕೊಳ್ಳ ಅಲ್ಲ, ತಗೊಳ್ಳೋದಲ್ಲ, ತೋರ್ಸಕ್ಕೆ. ನೋಡಿ, ಇನ್ನು ಎಷ್ಟು ದಿನ ಬೇಕು ಮೇಡಮ್?
ಇದು ವರಮಹಾಲಕ್ಷ್ಮಿ ಹಬ್ಬ ದಾಟ್ಬೇಕು, ಇನ್ನೂ ಒಂದು ಒಂದು ತಿಂಗಳು ಬೇಕು ಮೇಡಮ್. ಕರೆಕ್ಟಾಗಿ ಹ್ಞೂ ಒಂದು ತಿಂಗಳು ಬೇಕು.
ಒಂದು ತಿಂಗಳು ಬೇಕು. ಓಕೆ, ಸೊ ಎಷ್ಟು ಬರುತ್ತೆ ಮೇಡಮ್ ನಿಮಗೆ ಇದು?
ಏನು ಮೇಡಮ್?
ಎಷ್ಟು ಕೆ ಜಿ ಬರ್ಬೋದು?
ಮೇಡಮ್ ಕೆ ಜಿ ಅಂತ ಹೇಳೋಕ್ಕಾಗಲ್ಲ ಅದು.
ಮಾಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಮೇಡಮ್.
ಹಾಂ
ಇವಾಗ ಇದು ಎಂಟು ಸಾವಿರ ನಾರೈತೆ.
ಹಾಂ
ಎಂಟು ಸಾವಿರ ನಾರಿಗೆ ಅಂದರೆ ಬೆಳೆ ಯಾವ ರೀತಿ ಹೋಗುತ್ತೋ ಅದ್ರ ಮೇಲೆ ಬರುತ್ತೆ ಮೇಡಮ್.
ಹಾಂ ಬರುತ್ತೆ.
ಒಂದು ಒಂದು ಬಾಕ್ಸ್ಗೆ ಇಪ್ಪತ್ನಾಲ್ಕು ಕೆ ಜಿ ಮಾಡ್ತೀವಿ ನಾವು.
ಹಾಂ,
ನಾವು ಶಿವಾಜಿನಗರ್ಗೆ ಮಾರ್ಕೆಟಿಂಗ್ ಮಾಡ್ತೀವಿ ಮಾಡ್ತೀವಿ.
ಮಾರ್ಕೆ ಮಾರ್ಕೆಟ್ ಮಾಡ್ತೀರಿ. ಸೊ ಅಲ್ಲ ಮೇಡಮ್, ಏನು ಬೆಳೆನೇ ಬೆಳೆಯಲ್ಲ. ಹಾಂ, ಬೆಳೆನೇ ಬೆಳೆಯಲ್ಲ. ಬನ್ನಿ ಇಲ್ಲಿ ತೋರ್ಸ್, ಬನ್ನಿ ಇಲ್ಲಿ. ಬೆಳೆನೇ ಬೆಳೆಯಲ್ಲ ಅಂತಾರಲ್ಲ, ನೋಡಿ ಇಲ್ಲಿ ಟೊಮೊಟೊ ನೋಡಿ ಇಲ್ಲಿ.
ಯಾವ ತೋಟನೂ ಖಾಲಿ ಇಲ್ಲ ಮೇಡಮ್, ಈ ಥರ ಎಲ್ಲ ತೋಟದಲ್ಲಿ ಒಂದಲ್ಲ ಒಂದು ಬೆಳೆ ಇದ್ದೇ ಐತೆ.
ಹಾಂ, ನೋಡಿ ನೋಡಿ, ಬನ್ನಿ ಇಲ್ಲಿ ನೋಡಿ ಟೊಮೊಟೊ ನೋಡಿ, ಎಷ್ಟು ಖುಷಿ ಆಗುತ್ತೆ ಇದನ್ನೆಲ್ಲ ನೋಡಿದಾಗ. ಅಲ್ಲ ಮೇಡಮ್, ಖುಷಿನೇ ಕರೆಕ್ಟು, ಬಟ್ ಈ ಬಂಜರು ಭೂಮಿ ಅಂತಾರಲ್ಲ ಮೇಡಮ್.
ನಮಗೆ ಖುಷಿನೇ ಮೇಡಮ್. ಸುಳ್ಳು ಮೇಡಮ್. ಬೇಕಾದರೆ ನಿಮ್ಮ ಕ್ಯಾಮ್ರಾ ಒಂದು ಸರ್ತಿ ಸುತ್ತು ಆಡಿಸಿ ನೋಡಿ, ಎಲ್ಲ ಕಡೆ ಹೂವು ಇದೆ, ಧನಿಯಾ ಇದೆ, ಟೊಮೆಟೊ ಇದೆ, ಬೀನ್ಸ್ ಇದೆ, ಇಂಥದ್ದಿಲ್ಲ ನಂಗಿಲ್ಲ, ಜೋಳ ಇದೆ ನೋಡಿ, ಎಲ್ಲ ಇದೆ, ಸೊಪ್ಪುಗಳಿದೆ, ಇದರಿಂದ ಕೆಳಗಡೆ ಸೊಪ್ಪುಗಳಿದೆ, ಹಣ್ಣುಗಳು ಮರಗಳಿದಾವೆ ನೋಡಿ ಮೇಡಮ್, ಹಲಸಿನ ಮರ, ಮಾವಿನ ಮರ, ತೆಂಗಿನ ಮರ ಎಲ್ಲಾನು ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಕರ್ಬೇವಿನ ಸೊಪ್ಪಿಂದ ಹಿಡಿದು ಪ್ರತಿಯೊಂದು ದಿನಚರಿಗೆ ನಮ್ಗೆ ಏನೇನು ಬೇಕು ಎಲ್ಲಾನು ಸಿಗುತ್ತೆ ಮೇಡಮ್.
ಹ್ಞೂ
ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಎಲ್ಲಾನು ಸಿಗುತ್ತೆ.
ಹಾಂ
ಅವರು ನೋಡಿ ಇವಾಗ ಅಲ್ಲಿ ಕಾಂಪೌಂಡ್ ಮಾಡಿದಾರಲ್ಲ ಚಾಣಕ್ಯ ಕಾಲೇಜು, ಆ ಕಾಂಪೌಂಡ್ ಮಾಡ್ದಾಗಿಂದ ನಾವು ರಾಗಿ ಬೆಳೆಯೋಕ್ಕಾಗ್ತಾ ಇಲ್ಲ.
ಹಾಂ.
ಮೂರು ವರ್ಷದಿಂದ ನಮ್ಗೆ ಒಂದು ತಿಂಗ್ಳಿಗೆ ಒಂದು ಮೂಟೆ ಬೇಕು ರಾಗಿ, ನಾಲ್ಕೂವರೆ ಸಾವಿರ ಆಗುತ್ತೆ, ವರ್ಷಕ್ಕೆ ಐವತ್ನಾಲ್ಕು ಸಾವಿರ ಆಗುತ್ತೆ ಕರೆಕ್ಟಾಗಿ. ಅವ್ರು ಕೊಡೋ ದುಡ್ಡು ಎಲ್ಲಿಂದ ಸಾಲುತ್ತೆ ಮೇಡಮ್ ನಮಗೆ? ಐವತ್ನಾಲ್ಕು ಸಾವಿರ ವರ್ಷಕ್ಕೆ ಕರೆಕ್ಟಾಗಿ ಐವತ್ನಾಲ್ಕು ಸಾವಿರ ಬೇಕು, ಎಲ್ಲಿಂದ ಸಾಕಾಗುತ್ತೆ?
ಅಲ್ಲ ಮೇಡಮ್, ಈಗ ಅವರು
ಅಕ್ವೈರ್ ಮಾಡಿಬಿಟ್ರೆ ಏನಂದ್ರೆ ಏನಿಲ್ಲ, ಬರೀ ಇವಾಗ ಕಾಂಪೌಂಡ್ ಕಟ್ಟಿರೋದಕ್ಕೆ ರಾಗಿ ಇವಾಗ ಒಂದು ತಗೊಳ್ತಾ ಇದೀವಿ ನಾವು. ಇದು ಇದೆಲ್ಲ ತಗೊಂಡ್ಬಿಟ್ರೆ ನಾವು ಪ್ರತಿಯೊಂದು ಕೊಂಡ್ಕೊಬೇಕಾಗುತ್ತೆ. ಅವ್ರು ಕೊಡೋ ದುಡ್ಡು ನಾವು ಬೇರೆ ಕಡೆ ಹೋಗಿ ಇಂಪ್ರೂವ್ ಅಂತ ಮಾಡ್ಕೊಳ್ಳೋಣವಾ, ಇಲ್ಲ ಹೊಟ್ಟೆಗಂತ ನಾವು ಜೀವಿಸೋದಕ್ಕಾದ್ರೂ ತಗೊಳ್ಳೋಣ?
ಅಲ್ವಾ? ಅಲ್ಲ ಮೇಡಮ್, ಈಗ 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 ಏನ್ ಮಾಡ್ಬೇಕಂತಿದ್ದೀರಿ ನೀವು? ಇವ್ರು ಬಿಡಂಗ್ ಕಾಣ್ತಿಲ್ವಲ್ಲ.
ನಾವು ಏನ್ ಮಾಡಿದ್ರು ಬಿಡಲ್ಲ ಮೇಡಮ್. ನಮ್ಮ ಪ್ರಾಣ ಕೊಟ್ಟು ಕೊಟ್ಟಾದ್ರೂ ನಾವು ಭೂಮಿನ ಉಳಿಸ್ಕೊಂತೀರಿ. ನಮ್ಮ ಪ್ರಾಣನ ತೆಗೆದು ಬಿಡ್ಲಿ ಬೇಕಾದ್ರೆ, ನಾವು ಭೂಮಿ ಮಾತ್ರ ಬಿಡೋದಿಲ್ಲ. ಆ ಚಾಣಕ್ಯ ಯೂನಿವರ್ಸಿಟಿಯಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಹಾಕಿದ್ಮೇಲೆ ಕಾಂಪೌಂಡ್ ಹಾಕಿದ್ದಾರೆ. ನೀರೆಲ್ಲ ಬಂದು ನಮ್ಮ ತೋಟ ಅಲ್ಲೂ ಇದೆ, ಅದ್ರ ಕೆಳಗಡೆ ನಿಂತ್ಕೊಳ್ಳುತ್ತೆ.
ಹ್ಮ್
ರಾಗಿ ಬೆಳೆಯೋಕೆ ಆಗ್ತಾ ಇಲ್ಲ ಅಲ್ಲಿ, ಹಾಗಾಗ್ಬಿಟ್ಟಿದೆ.
ಹ್ಮ್
ಇಲ್ಲಿ ನಾಳೆ ದಿವಸ ಇದು ಅದೇ ಅಲ್ವಾ ಮಾಡೋದು?
ನೋಡಿ, ಆ ಕಡೆ ಆ ಕಡೆ ಆ ಕಡೆ ಸೇವಂತಿಗೆ ಹಾಕಿದ್ದೀರಾ?
ಹೌದು ಮೇಡಮ್.
ಸೇವಂತಿಗೆ ಬನ್ನಿ, ಹಂಗೆ ನೋಡೋಣ ಬನ್ನಿ. ಅದಕ್ಕೆ ತರಕಾರಿ ತಗೊಂಡೋಗಿ ಮೊನ್ನೆ ಇದು ನಡೀತಲ್ಲ ಮೀಟಿಂಗು, ಆವಾಗ ತರಕಾರಿ ತಗೊಂಡೋಗಿ ಅವ್ರಿಗೆ ಕೊಟ್ಟಿದ್ದಾ?
ಹೌದು ಮೇಡಮ್, ಹೌದು ಮೇಡಮ್.
ಹಾ,
ಇದೆಲ್ಲ ನಮ್ಮ ಒಂದು ಕೃಷಿ ಭೂಮಿಲಿ ಬೆಳೆದಿರೋಂಥ ಫಲವತ್ತಾದ ಒಂದು ತರಕಾರಿ ಇದು. ಆ, ಮನೆ ಮುಖ್ಯಮಂತ್ರಿಗಳು ಕೊಟ್ಟಿರೋದು. ಅದನ್ನ ನೋಡಿ ಆದ್ರೂ ಒಂದು ರೈತರ ಬಗ್ಗೆ ಅಥವಾ ರೈತ ಪ- ಭೂಮಿ ಫಲವತ್ತತೆ ಎಂತದ್ದು ಅಂತ ತಿಳ್ಕೋಬೇಕು ಎಂ ಬಿ ಪಾಟೀಲ್ರು ಮತ್ತೆ ಮುಖ್ಯಮಂತ್ರಿಗಳು. ಆ, ಇದನ್ನ ನೋಡಿ ನಮ್ಮ ಇಂಥ ಒಂದು ಆ, ಫಲವತ್ತಾದ ಹಣ್ಣು ಮತ್ತೆ ಮಾವು ಕೊಟ್ಟಿದ್ದೀವಿ, ಆ, ಮತ್ತೆ ನಾವೇ ಬೆಳೆದಿರೋಂಥ ಹೂವು ಕೊಟ್ಟಿದ್ದೀವಿ, ಆ ತರಕಾರಿ ಕ್ಯಾಪ್ಸಿಕಮ್ ಕೊಟ್ಟಿದ್ದೀವಿ, ದ್ರಾಕ್ಷಿ. ಆ, ಎ- ಆ, ವಿಶೇಷವಾಗಿ ಈ ಭಾಗದಲ್ಲಿ ಬೆಂಗಳೂರು ಬ್ಲೂ ದ್ರಾಕ್ಷಿಗೆ ಪೇಟೆಂಟ್ ಕ್ರಾಪ್ ಇದೆ. ನಮ್ಮ ಭಾಗದಲ್ಲಿ ಬರುವಂಥ ಇಳುವರಿ ಆಗಲಿ ಅಥವಾ ಟೇಸ್ಟ್ ಆಗಲಿ ಯಾವುದೇ ಇಡೀ ಕರ್ನಾಟಕದ ಇಡೀ ದೇಶದಲ್ಲಿ ಎಲ್ಲಿ ಬೆಳೆದ್ರೂ ಬೆಳೆಯಲ್ಲ, ಆ, ಬರಲ್ಲ ಆ ಥರದ ಟೇಸ್ಟು. ಆ ಕಾರಣಕ್ಕೆ ಅವ್ರನ್ನ ಮುಖ್ಯಮಂತ್ರಿಗಳಿಗೆ ದ್ರಾಕ್ಷಿ ಕೂಡ ಕೊಟ್ಟಿದ್ದೀವಿ. ಇದನ್ನ ನೋಡಿ ಆದ್ರೆ ಈ ಭೂಮಿ ಕೈ ಬಿಡ್ಲಿ ಅನ್ನೋದು ನಮ್ಮ ಹದಿಮೂರಳ್ಳಿ ರೈತರ ಆಶಯ ಮೇಡಮ್.
ಎಸ್ ಎಕ್ಸಾಕ್ಟ್ಲಿ. ಇದು ಅಲಸಂದೆ ಕಾಳು, ಫುಲ್ ಇದೆಲ್ಲ ಟೊಮೊಟೊ ಟೊಮೊಟೊ ಗಿಡಗಳು. ಅಲ್ಲ ನೋಡಿ, ಬೆಂಗಳೂರು ಜನ ದಿನ ಬೆಳಗಾದ್ರೆ ಬರ್ತಿರಲ್ಲ ಸೊಪ್ಪು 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 ಅಂತ, ಪಾಲಕ್ಕು ಇಲ್ಲಿಂದನೇ ಬರೋದು. ನಾಳೆ ಈ ಭೂಮಿನ ಯಾವುದೋ ಒಂದು ಕಂಪ್ನಿಗೆ ಕೊಡ್ತಾರೆ, ಬ್ರಿಗೇಡ್ ಅವ್ರಿಗೋ ಚಾಣಕ್ಯ ಅವ್ರಿಗೋ ಮತ್ತೊಬ್ರಿಗೋ ಕೊಟ್ಬಿಡ್ತಾರೆ. ಸೊ ಹೆಂಗ್ ಬರುತ್ತೆ ನಿಮ್ಗೆ ಎಲ್ಲ ತರಕಾರಿ? ಏನ್ ತಿಂತೀರಿ ನೀವೆಲ್ಲ? ಯೋಚನೆ ಮಾಡ್ತಾರ ಮೇಡಮ್ ಇದನ್ನೆಲ್ಲ? ಹಾ
ಯಾರು ಯೋಚನೆ ಮಾಡ್ತಾ ಇರಲಿಲ್ಲ ಮೇಡಮ್. ಯೋಚನೆ ಮಾಡಿದಿದ್ರೆ ಮೊನ್ನೆ ಫ್ರೀಡಮ್ ಪಾರ್ಕ್ಗೆ ಪ್ರತಿಯೊಬ್ಬ ನಾಗರಿಕನೂ ಬಂದಿರೋನು ಅನ್ನೋದು ನನ್ನ ಅಭಿಪ್ರಾಯ ಮೇಡಮ್. ಪ್ರತಿಯೊಂದು ಅನ್ನದ ಅಗ್ಲ ಮೇಲೂ ಪ್ರತಿಯೊಬ್ಬಂದು ಋಣ ಇದೆ ಮೇಡಮ್.
ಹ್ಮ್
ರೈತರಿಗೆ ಸಪೋರ್ಟ್ ಮಾಡೋಕ್ಕೆ ನಮ್ಮ ಬೆಂಗಳೂರು ಜನ ಬಂದಿರೋರು ಅನ್ಸ್ ನನ್ನ ಒಪಿನಿಯನ್ನು.
ಅಲ್ವಾ? ಸಿ, ಇವಾಗ ಹದಿನೈದನೇ ತಾರೀಕು ಏನಾದರೂ ಆಗ್ಲಿಲ್ಲ ಅಂತಂದ್ರೆ ಬೆಂಗಳೂರು ಜನಕ್ಕೆ ಏನ್ ಕರೆ ಕೊಡ್ತೀರಾ ಮೇಡಮ್?
ದಯವಿಟ್ಟು ಬನ್ನಿ, ಸಪೋರ್ಟ್ ಮಾಡಿರಿ, ರೈತರನ್ನ ಉಳಿಸಿ ಅಂತಾನೆ ಕೇಳ್ಕೊತೀನಿ. ಇಲ್ಲಾಂದರೆ ಅವ್ರಿಗೆ ತಿನ್ನೋದಕ್ಕೆ ಎಲ್ಲಿಂದ ಸಿಗುತ್ತೆ ಮೇಡಮ್? ಯಾವ ಮಿಷಿನು ಅನ್ನನ ಸಂಪಾದನೆ ಮಾಡಲ್ಲ, ಯಾವುದು ಪ್ರೊಡಕ್ಷನ್ ಮಾಡಲ್ಲ. ಭೂಮಿನೇ ಇರಬೇಕು, ರೈತನೇ ಇರಬೇಕು. ಯಾವ ಸಾಫ್ಟ್ವೇರ್ ಇಂಜಿನಿಯರ್ ಬಂದು ಇಲ್ಲಿ ತೋಟ ಮಾಡಲಿಕ್ಕಾಗಲ್ಲ. ಅಷ್ಟೇ ಮೇಡಮ್, ಅಷ್ಟೇ.
Exactly correct. ಆ ಥರದ್ದು ಏನಾದರೂ ಸಿಚುವೇಶನ್ ಬಂದ್ರೆ ಬೆಂಗಳೂರಿನ ಜನ ಈ ಕೃಷಿಕರ ಜೊತೆ, ಈ ರೈತರ ಜೊತೆ ನಿಂತ್ಕೋಬೇಕಾಗತ್ತೆ. ಇಲ್ಲದೆ ಇದ್ರೆ ಸೊಪ್ಪೆಲ್ಲ ಏನು ಸಿಗಲ್ಲ ನಿಮ್ಗೆ.